ಇದಾಗಿದ್ದು ರಜತ್ ಮತ್ತು ನನ್ನ ಮಗ ವಿನ್ನರ್ ಆಗಬೇಕಿತ್ತು ಅನ್ನೋ ಒಂದು ಆಸೆ ಇತ್ತು ಅಲ್ವಾ?
ಓಕೆ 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 ರಜತ್ ವಿನ್ ಆಗ್ಬೇಕು ಅಂತ ಆಸೆ ಇತ್ತ ನಿಮ್ಗೆ?
ಹ್ಞೂ, ಅಂದರೆ ನನ್ನ ಮಗ ಏಕೆಂದ್ರೆ ನೂರು ದಿವಸ, ಅವ್ರು ಐವತ್ತು ದಿವಸ ಅಲ್ವಾ, ಮಾಡ್ಕೊ ಇದಾಗಬೇಕಿತ್ತು ಅನ್ನೋದೊಂದಿತ್ತು.
ಹ್ಮ್ ಹ್ಮ್
ನಂಗೆ ಹನುಮಂತನಲ್ಲಿ ಏನು ಕಾಣಿಸ್ನಿಲ್ಲ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಕೊಡೋದು, ಅವನಿಗೆ ಸಿಗೋದು ಬೇರೆ ಯಾರಿಗಾನ ಸಿಕ್ಕಿದ್ರು ನನಗೊಂದು ಖುಷಿ ಆಗೋದು.
ಹ್ಮ್ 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 ಆ ಥರ.
ಆಯ್ತಾ? ಹ್ಞೂ ಹ್ಞೂ ಅಲ್ಲ, ನನಗೆ ನನಗೆ ಬೇ ನನ್ನ ಮಗಂಗೆ ಬೇಕು ಅನ್ನೋದೇನಿಲ್ಲ, ಅಷ್ಟು ಜನಗಳಲ್ಲಿ ಬೇರೆ ಯಾರಿಗೇ ಆಗಿದ್ರು ಸಿಗ್ಬೋದಾಗಿತ್ತು ಅನ್ನೋ ಒಂದಿತ್ತು.
ಹನುಮಂತ ನಾನಿರುವಾಗಂತೂ ತುಂಬಾ ಸೈಲೆಂಟ್ ಆಗಿರ್ತಾ ಇದ್ರು. ಧನ್ರಾಜ್ ಆಯ್ತು, ಹನುಮಂತ ಆಯ್ತು, ಅವ್ರು ಒಂದ್ ಕಾರ್ನರ್ ಆಗಿ ಇರ್ತಾರೆ. ಟಾಸ್ಕ್ ಮಾಡುವಾಗ್ಲೂ ಅವರೆಲ್ಲೋ ಕಳ್ದೋಗಿರ್ತಿದ್ರು ಹನುಮಂತ ಅವರೇ. But is very really lucky ಅಂತ ಹೇಳ್ಬೋದು. ಫಿನಾಲೆವರೆಗೂ ಬಂದಿದ್ದಾರೆ, ಸೈಲೆಂಟ್ ಆಗಿ ಇದ್ಕೊಂಡೇ ಫಿನಾಲೆವರೆಗೂ ಬಂದಿದ್ದಾರೆ. ಆ, ಜನ ಅದೇ ನ- ಹೇಳ್ತೀನಲ್ಲ, ಜನ ಯಾರನ್ನಾದ್ರೂ ಒಬ್ಬರನ್ನ ಇಷ್ಟಪಟ್ರೆ ಅವ್ರನ್ನ ತಲೆ ಮೇಲೆ ಎತ್ಕೊಂಡು ಕುಣಿಸ್ತಾರೆ ಅಂತಾರಲ್ಲ ಅಭಿಮಾನಿಗಳು, ಆ ರೀತಿ. ಅಂದ್ರೆ ಅವನ ಮುಗ್ಧತೆನೇ ಇಷ್ಟ ಆಯ್ತೇನೋ, ಅಥವಾ ಅವನ ಒಂದು ಸಿಂಪತಿ ಪ್ಲಸ್ ಆಯ್ತೇನೋ ಜನಕ್ಕೆ, ಆ, ಗೊತ್ತಿಲ್ಲ. ಅಂದ್ರೆ ನೀವು ನೀವು ಯಾವ್ದೇ ರಿಯಾಲಿಟಿ ಶೋ ಅಲ್ಲಿ ಒಂದು ಅಬ್ಸರ್ವ್ ಮಾಡಿ ಸಿಂಪತಿನ.
ಈ ಬಿಗ್ ಬಾಸ್ ಸ್ಪರ್ಧಿ ಹನುಮಂತನ್ ಕಂಡ್ರೆ ಎಷ್ಟೊಂದು ಹೊಟ್ಟೆ ಉರಿ ಅಲ್ವಾ ಜನರಿಗೆ. ಒಬ್ಬ ಸ್ಪರ್ಧಿಯ ತಾಯಿ ಹೇಳ್ತಾರೆ, ಹನುಮಂತಗೆ ಬಿಟ್ಟು ಬೇರೆ ಯಾರಿಗೆ ಕೊಟ್ಟಿದ್ರು ಖುಷಿ ಆಗಿರ್ತಿತ್ತು, ಹನುಮಂತಗೆ ಬಿಟ್ಟು ಬೇರೆ ಯಾರಿಗೆ ಕೊಟ್ಟರು ಖುಷಿ ಆಗಿರ್ತಿತ್ತು ಅಂತೇಳಿ ಓಪನ್ ಆಗಿ ಟಿವಿ ಚಾನೆಲ್ಗೆ ಹೇಳ್ತಾರೆ. ಮತ್ತೊಬ್ರು ಸ್ಪರ್ಧಿಯಾಗಿ ಎಲಿಮಿನೇಟ್ ಆದಂತಹ ಹಂಸ ಅಂತ ಅವ್ರು ಹೇಳ್ತಾರೆ, ಆ ಟಿವಿ ನೈನ್ಗೆ ಕೊಟ್ಟಂತ ಸಂದರ್ಶನದಲ್ಲಿ ಹೇಳ್ತಾರೆ, ಅವ್ರು ನೇರವಾಗಿ ಹೇಳ್ತಾರೆ, ಇಲ್ಲಿ ಶಾಲೆಗಳಲ್ಲಿ ಮೀಸಲಾತಿ ಇರ್ತಿತ್ತು, ನಾವು ಓದ್ತಿದ್ವಿ, ಎಲ್ಲ ಮಾಡಿ ಏನೇ ದಬ್ಬ ಹಾಕಿದ್ರು ಕೊನೆಗೆ ಕೆಲಸ ಸಿಗೋದು ಮೀಸಲಾತಿ ತಗೊಂಡವರಿಗೆ ಫಸ್ಟ್ ಸಿಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಹನುಮಂತ ಫೈನಲಿಸ್ಟ್ಗೆ ಮುಗ್ಧತನ, ಈ ಹಳ್ಳಿ ಜನರು ಅಂತ ತಿಳ್ಕೊಂಡು ಇದಕ್ಕೋಸ್ಕರವಾಗಿ ಅವರನ್ನ ಫೈನಲಿಸ್ಟ್ ಕಳಿಸಿದ್ದಾರೆ, ಇವ್ರು ಗೆದ್ಕೊಂಡು ಹೋಗ್ತಾರೆ ಅಂತೇಳಿ ಹಂಸಾರವರು ಟಿವಿ ಚಾನಲ್ಗೆ ಕೊಟ್ಟಿರುವಂತಹ ಹೇಳಿಕೆ. ಅಂದ್ರೆ ಈ ಗ್ರಾಮೀಣ ಪ್ರದೇಶದ ಜನ, ಗ್ರಾಮೀಣ ಪ್ರದೇಶದ ಪ್ರತಿಭೆಗಳು ಮುಂದೆ ಬರಬಾರ್ದಾ? ಅವರು ಸ್ಪರ್ಧೆ ಮಾಡಬಾರ್ದಾ? ಅವ್ರು ಗೆಲ್ಬಾರ್ದಾ? ಯಾಕೆ ಇಷ್ಟೊಂದು ಅವರ ಮೇಲೆ ಇಷ್ಟೊಂದು ಹೊಟ್ಟೆ ಉರಿ ನಿಮ್ಗಳಿಗೆ? ಆ ವ್ಯಕ್ತಿನೂ ಸಹ ಒಬ್ಬ ಹಾಡುಗಾರ, ಒಬ್ಬ ಕುರಿಗಾಹಿ, ಒಬ್ಬ ಹಾಡುಗಾರ, ಮುಗ್ಧ ಮುಗ್ಧ ಮನಸ್ಸಿನವನು. ಅವರನ್ನ ಸ್ಪರ್ಧೆ ಬಿಗ್ ಬಾಸ್ ಅವರು ಆಯ್ಕೆ ಮಾಡಿದ್ರು. ಆ ವ್ಯಕ್ತಿ ಬಂದ್ ಒಳಗಡೆ ಬಂದ, ಅವರ ಆಟವನ್ನು ಅವನು ಆಡ್ತಾ ಇದ್ದಾನೆ, ಹಾಡಿದಾನೆ. ಬಿಗ್ ಬಾಸ್ನವರು ಅವರು ಯಾವುದೋ ಸ್ಕ್ರಿಪ್ಟೆಡ್ ಮೇಲೆ, ಅವರು ಏನೋ ಒಂದು ವಿಚಾರದ ಮೇಲೆ, ಅವರ ವೋಟಿಂಗ್ ಆಧಾರದ ಮೇಲೆ ಅವರಿಗೆ ಹನುಮಂತಿಗೆ ವಿನ್ನರ್ ಅಂತ ಘೋಷಣೆ ಮಾಡಿದ್ದಾರೆ. ಇದನ್ನ ಸಹಿಸ್ಕೊಳ್ಳೋಕ್ಕಾಗದೆ ಈ ರೀತಿ ಗ್ರಾಮೀಣ ಪ್ರದೇಶದ ಮ ಜನರಿಗೆ ಈ ರೀತಿ ತಾತ್ಸಾರ ತೋರಿಸುವಂಥದ್ದು, ಮೀಸಲಾತಿ ವಿಚಾರದಲ್ಲಿ ತಾತ್ಸಾರ ತೋರಿಸುವಂಥದ್ದು, ಇದು ಎಂತಹ ಮನಸ್ಥಿತಿಗಳು ಅರ್ಥ ಆಗ್ತಾ ಇಲ್ಲ. ಇದೆಂತಹ ಕೆಟ್ಟ ಮನಸ್ಥಿತಿಗಳು ಅರ್ಥ ಆಗ್ತಾ ಇಲ್ಲ. ಹಾಗಾದ್ರೆ ಭಾರತ ದೇಶದಲ್ಲಿ ಗ್ರಾಮೀಣ ಪ್ರದೇಶದ ಜನರು ಪ್ರತಿಭೆಗಳನ್ನ ತೋರಿಸಲೇಬಾರ್ದ? ಒಂದು ಹಂತದಲ್ಲಿ ಹೇಳ್ತೇನೆ, ಏನು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಉತ್ತರ ಕರ್ನಾಟಕ ಭಾಗದಲ್ಲಿರುವಂತಹ ಪ್ರತಿಭೆಗಳಿಂದಲೇ ಇವತ್ತು ಕಲೆ ಉಳಿದಿರೋದು. ಇವತ್ತು ಅದು ಸರಿಗಮಪದ ಇದರಲ್ಲಿ ಒಬ್ಬ ಬಾಳು ಬೆಳಗುಂದಿ ಅಂತೇಳಿ ಆ ವ್ಯಕ್ತಿಯ ಹಾಡುಗಳಿಂದ ಇವತ್ತು ಯಾವ ಸೂಪರ್ ಸ್ಟಾರ್ ಯಾವ ಚಿತ್ರನಟಿಗೂ ಕಡಿಮೆ ಇಲ್ಲದಂತೆ ಫೇಮಸ್ ಆಗಿದ್ದಾರೆ. ನಿಮ್ ಕೈಲಿ ಏನಾದ್ರೂ ಮಾಡ್ಲಿಕ್ಕೆ ಆಯ್ತಾ? ಬಾಳು ಬೆಳಗುಂದಿ ಅವರ ಫೇಮಸ್ ಆಗಿರುವಂಥದ್ದು ಬರೀ ಅವರು ಯೂಟ್ಯೂಬ್ ಚಾನಲ್ ಒಂದಷ್ಟೇ ಮೂವತ್ತು ನಲವತ್ತು ವಿಡಿಯೋಗಳು ಹಾಕಿರುವಂಥದ್ದು ಕೋಟಿ ಕೋಟಿ ಜನ ಅವರನ್ನು ನೋಡಿ ಬೆಂಬಲಿಸ್ತಾ ಇದ್ದಾರೆ. ಅಂತಹ ಪ್ರತಿಭೆಗಳಿಗೆ ಮಾಡುವಂತಹ ಸಾಧನೆ ಅಂಶ ಆಗ್ಲಿ ಮತ್ತೆ ಅಲ್ಲಿರುವಂಥವ್ರು ಇವರಾಗ್ಲಿ ಮಾಡ್ತಾರಲ್ಲ, ಅವ್ರಿಗೇನಾದ್ರೂ ಮಾಡ್ಲಿಕ್ಕೆ ಆಗುತ್ತಾ? ಆ ಶಕ್ತಿ ಇದೆಯಾ ಅವ್ರಿಗೆ? ಹನುಮಂತು ಎಂಬ ಕುರಿಗಾಹಿ ಸರಿಗಮಪ ರಿಯಾಲಿಟಿ ಶೋಗೆ ಹೋಗಿ ಅಲ್ಲಿ ರನ್ನರ್ ಆಗಿದ್ನ, ರನ್ನರ್ ಅಪ್ ಆಗಿದ್ನಲ್ಲ, ಇವತ್ತಿಗೂ ಸಹ ಅದೇ ಮುಗ್ಧತೆ ಅದೇ ಇದ್ರಲ್ಲಿ ಇದಾರಲ್ಲ, ಯಾಕೆ ಸಹಿಸ್ಕೊಳಕ್ ಆಗ್ತಿಲ್ಲ ನಿಮ್ ಕೈಯಲ್ಲಿ? ಗ್ರಾಮೀಣ ಪ್ರದೇಶದ ಯುವಕರು ಗ್ರಾಮೀಣ ಪ್ರದೇಶದ ಪ್ರತಿಭೆಗಳನ್ನ ಕಂಡ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಹೊಟ್ಟೆ ಉರಿ? ಮಾಡಿ, ನಿಮ್ಗೂ ಕಲೆ ಕೊಟ್ಟಿದ್ರೆ, ನಿಮ್ಗೂ ಪ್ರತಿಭೆ ಇತ್ತು ಅಂದ್ರೆ ಮಾಡಿ, ನೀವು ತೋರಿಸ್ರಿ. ಕಲೆ ಅನ್ನೋದು, ಪ್ರತಿಭೆ ಅನ್ನೋದು ಒಬ್ಬರ ಸೊತ್ತಲ್ಲ, ಅದು ಒಬ್ಬರ ಸೊತ್ತಲ್ಲ, ಅದು ತಾನಾಗೆ ದೇವರು ಕೊಟ್ಟಿರುವಂಥದ್ದು. ಒಬ್ಬ ವ್ಯಕ್ತಿ ಮಾತನಾಡ್ತಾನೆ ಅಂತಂದ್ರೆ ಆ ವ್ಯಕ್ತಿ ಅದು ಮಾತನಾಡುವಂಥ ಶಕ್ತಿ ಆ ಸೃಷ್ಟಿ ಕೊಟ್ಟಿರುವಂಥದ್ದು. ಇಂತಹ ಅಂಶ ಅಂತ ಮನಸ್ಥಿತಿ ಉಳ್ಳಂಥವರು, ಮತ್ತೊಬ್ಬ ಸ್ಪರ್ಧಿಯ ತಾಯಿ ಅಂತ ಮನಸ್ಥಿತಿ ಉಳ್ಳಂಥವರು, ಇವರುಗಳು ಸಹ ನಾವು ಮನುಷ್ಯರು, ನಾವು ಸಹ ಒಂದಲ್ಲ ಒಂದು ರೀತಿಯಲ್ಲಿ ಅನುಕೂಲತೆಗಳನ್ನು ಪಡೆದಿರುವಂಥವರು. ಹನುಮಂತಿಗೆ ಪ್ರೈಸ್ ಬಂದಿದ್ದ ತಕ್ಷಣ ಸಹಿಸ್ಕೊಳ್ಳಕ್ಕಾಗದೇ ಇರುವಂತಹ ಮನಸ್ಥಿತಿಗಳು ಅನಾವರಣಗೊಳ್ಳುತ್ತೆ ಅಂತಂದ್ರೆ ಇವ್ರು ಎಂತಹ ಜನ ರೀ, ಇವ್ರು ಎಂತಹ ಮನಸ್ಥಿತಿ ಉಳ್ಳವರು ಇವರು. ನಾವು ವಿಚಾರ ಮಾಡ್ಬೇಕಲ್ಲ, ನಾವು ವಿಚಾರ ಮಾಡ್ಬೇಕಲ್ಲ, ಪ್ರತಿಯೊಬ್ಬರು ವಿಚಾರ ಮಾಡ್ಬೇಕಲ್ಲ. ಇವತ್ತೇನಾದ್ರೂ ಕರ್ನಾಟಕದಲ್ಲಿ ಅಚ್ಚ ಕನ್ನಡ ಕನ್ನಡ ಉಳಿದಿದೆ, ಕನ್ನಡ ಭಾಷೆ ಉಳಿದಿದೆ, ಕನ್ನಡ ನೆಲ ಜಲ ಭಾಷೆ ಉಳಿದಿದೆ ಅಂತಂದ್ರೆ ಅದು ಉತ್ತರ ಕರ್ನಾಟಕ ಭಾಗದ ಕನ್ನಡಿಗರಿಂದ ಮಾತ್ರ, ಉತ್ತರ ಕನ್ನಡ ಭಾಗದ ಸ್ವಾಭಿಮಾನಿ ಕನ್ನಡಿಗರಿಂದ ಮಾತ್ರ, ಗ್ರಾಮೀಣ ಪ್ರದೇಶದ ಕನ್ನಡಿಗರಿಂದ ಮಾತ್ರ. ಈ ಬೆಂಗಳೂರಿನಲ್ಲಿ ಪರಭಾಷಿಕರ ನಡುವೆ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಕನ್ನಡವನ್ನು ಅವರಿಗೆ ಕಲಿಸದೆ ಅವರ ಭಾಷೆಯನ್ನೇ ಕಲ್ತ್ಕೊಂಡು ನಾಟಕೀಯವಾಗಿ ಜೀವನ ಮಾಡ್ತಾ ಇರೋರು ಅಲ್ಲ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡಬೇಕಾದ್ರೆ, ಗ್ರಾಮೀಣ ಪ್ರದೇಶದ ವ್ಯಕ್ತಿಯ ಬಗ್ಗೆ ಮಾತನಾಡಬೇಕಾದ್ರೆ, ಗ್ರಾಮೀಣ ಪ್ರದೇಶದ ಪ್ರತಿಭೆಗಳ ಬಗ್ಗೆ ಮಾತನಾಡಬೇಕಾದ್ರೆ ಇಷ್ಟೊಂದು ತಾತ್ಸಾರ, ಇಷ್ಟೊಂದು ಕೆಟ್ಟ ಮನಸ್ಸಿರುವಂಥವ್ರು ಯೋಚನೆ ಮಾಡಬೇಕಾಗತ್ತೆ. ಯಾವತ್ತಿಗೂ ಸಹ ಆ ಗ್ರಾಮೀಣ ಪ್ರದೇಶದಲ್ಲಿರುವಂಥವರ ಮನಸ್ಸು ಮುಗ್ಧತೆಯಿಂದ ಇರುತ್ತೆ, ನಿರ್ಮಲವಾಗಿರುತ್ತೆ ಅವರಿಗೆ. ಅವರು ಮನೆಗೆ ಬಂದ್ರೆ ಅವರ ಪ್ರೀತಿ ಆಧಾರದಿಂದ ನೋಡ್ಕೊಳ್ತಾರೆ, ಡ್ರಾಮಾ ಮಾಡೋದಿಲ್ಲ ಅವರು.
ಹನುಮಂತನ ದ್ವೇಷ ಮಾಡುವಂತಹ ಮನಸ್ಸುಗಳೇನಿದಾವಲ್ಲ, ಆ ಮನಸ್ಸುಗಳ ಕೆಲವೊಂದು ಮಾತುಗಳನ್ನ ಕೇಳಿದಾಗ ನಿಮ್ಮ AKSHARA MEDIA ನಿಮಗೆ ಹೇಳುವಂತಹ ಒಂದೇ ಒಂದು ಮಾತು, ಮನುಷ್ಯರಾಗಿ ಬಾಳಿ. ನೀವು ಏನಾದರೂ ಆಗಿ ಮೊದಲು ಮಾನವರಾಗಿ. ಸತ್ಯ, ನ್ಯಾಯ, ನೀತಿ, ನಿಜಾಯಿತಿ ಇವುಗಳನ್ನೆಲ್ಲ ಮರೆತಿರುವಂತವರು ನೀವು ಮುಗ್ಧತೆಯನ್ನ ಅವಮಾನ ಮಾಡ್ತಾ ಇದ್ದೀರಿ, ಗ್ರಾಮೀಣ ಜನರನ್ನ ಅವಮಾನ ಮಾಡ್ತಾ ಇದ್ದೀರಿ. ಯಾವತ್ತಿಗೂ ಸಹ ಈ ಸಂವಿಧಾನ ಕೊಟ್ಟಿರುವಂತಹ ಮೀಸಲಾತಿ ಇರುವವರೆಗೂ ಮೀಸಲಾತಿ ಇದ್ದೇ ಇರುತ್ತೆ. ಆ ಮೀಸಲಾತಿಯ ಬಗ್ಗೆ ಮಾತನಾಡುವಂಥದ್ದು, ಶಾಲೆಗಳ ಬಗ್ಗೆ ಮಾತನಾಡುವಂಥದ್ದು, ಆ ಮೀಸಲಾತಿಯನ್ನ ಬಿಗ್ ಬಾಸ್ಗೆ ತರುವಂಥದ್ದು, ಈ ಯಾವುದನ್ನು ಮಾಡಿ ಸಣ್ಣವರಾಗಕ್ಕೆ ಹೋಗ್ಬೇಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಒಂದ್ ನಿಮಿಷ, ಯಾರು ವಿಡಿಯೋ ಮೇಲ್ತಳ್ಬೇಡಿ. ಯಾಕಪ್ಪ ಅಂತ ಹೇಳಿದ್ರೆ, ನಿನ್ನೆ ವಿನ್ನರ್ ಆಗಿರುವಂತ ಹನುಮಂತುಗೆ ತ್ರಿವಿಕ್ರಮ್ ತಾಯಿ ಏನ್ ಹೇಳ್ತಾರೆ ಅಂತ ಸ್ವಲ್ಪ ನೋಡ್ಕೊಂಡ್ ಬನ್ನಿ.
ನಂಗೆ ಹನುಮಂತನಲ್ಲಿ ಏನು ಕಾಣಿಸ್ನಿಲ್ಲ, ಬಟ್ ಅವ್ರಿಗೆ ಕೊಡೋದು ಅವನಿಗೆ ಸಿಗೋದು ಬೇರೆ ಯಾರಿಗನ ಸಿಕ್ಕಿದ್ರು ನನ್ಗೊಂದು ಖುಷಿ ಆಗೋದು.
ಆ ಥರ.
ಆಯ್ತಾ? ಹ್ಞೂ.
ನಮಸ್ತೆ ತ್ರಿವಿಕ್ರಮ್ ತಾಯಿಯವರೇ, ತಮ್ಗೆ ನೀವ್ ಹೇಳ್ತೀರಾ ಒಂದ್ ಮಾತು, ಹನುಮಂತಂಗಲ್ದೇನೆ ಬೇರೆ ಯಾರ್ಗೆ ಸಿಕ್ಕಿದ್ರು ಪರವಾಗಿರ್ಲಿಲ್ಲ ಅಂತ ಹೇಳ್ತೀರಾ. ಆ ಹನುಮಂತು ನಿಮ್ಗೆ ಏನಮ್ಮ ಮಾಡಿದ್ದ? ತಪ್ಪು ತಾನೇ ಇದು? ನೀವು ಮಾತಾಡಿರೋ ಮಾತು ತಪ್ಪು ತಾನೆ? ಯಾಕಮ್ಮ ಹುಡ್ಗನ್ಗ್ ಸಿಗ್ಬಾರ್ದು? ಅವ್ನ್ಗೆ ಅರ್ಹತೆ ಇಲ್ವಾ? ಅವ್ನ್ಗೆ ಯೋಗ್ಯತೆ ಇಲ್ವಾ? ಅವನು ಜನರ ಪ್ರೀತಿ ಸಂಪಾದಿಸಿಲ್ವಾ? ನೀವು ಮಾತಾಡಿರೋ ಮಾತು ಕರೆಕ್ಟ್ ಇದೆಯಾ? ಕರೆಕ್ಟ್ ಆಗಿ ತಲೆಯಲ್ಲಿ ಯೋಚನೆ ಮಾಡಿ ಮಾತಾಡಿ. ನಿಮ್ಮಗ ಎಷ್ಟು ಜನ ಸಂಪಾದನೆ ಮಾಡ್ಕೊಂಡವನೆ ಅಂತ ಓಡ್ ತೋರ್ಸಿದ್ರಲ್ವಾ? ಹನುಮಂತ ಎಷ್ಟು ಸಂಪಾದನೆ ಮಾಡವನೆ? ಒಂದು ಬಡವ್ರ ಮಗ ಬೆಳಿತಾನೆ ಅನ್ನೋದ್ರೆ ನಿಮ್ಮಂತವ್ರು ತುಳಿಯೋದಿಕ್ಕೆ ಸಾಕು ಜನಗಳು. ಇದೆಲ್ಲ ಬೇಡ, ತಾಯಿ ಗುಣ ಒಳ್ಳೇದಲ್ಲ ನಿಮ್ಗೆ.